ರೈತರ ಮುಖದಲ್ಲಿ ಮಂದಹಾಸ ಬೀರುವ ಎತ್ತಿನಹೊಳೆ ಯೋಜನೆ ರೈತನೊಬ್ಬನ ಮನೆಗೆ ಕೊಳ್ಳು ಇಟ್ಟಿದೆ. ಎತ್ತಿನಹೊಳೆ ಪೈಪ್ಲೈನ್ ಕಾಮಗಾರಿ ಹಂತದಲ್ಲಿ ಮನೆಗೆ ಡ್ಯಾಮೇಜ್ ಆಗಿದ್ದು, ಮನೆ ಬಿರುಕು ಹೊಡೆದು ಪರಿಣಾಮ ರೈತರ ಕುಟುಂಬದಲ್ಲಿ ಆತಂಕ ಶುರುವಾಗಿದೆ. ಸಹಾಯ ಹಸ್ತಕ್ಕಾಗಿ ಅಂಗಲಾಚಿದ ಕುಟುಂಬ ವರ್ಗ. ಕೊರಟಗೆರೆ ತಾಲೂಕಿನ ಕೋಳಾಳ ಹೋಬಳಿ ಕಾಟೇನಹಳ್ಳಿ ಗ್ರಾಮದ ಕಾಂತರಾಜು ತಂದೆ ಚಿಕ್ಕ ಲಕ್ಕಯ್ಯ ಎಂಬುವ ರೈತನ ಮನೆ ಎತ್ತಿನಹೊಳೆ ಪೈಪ್ಲೈನ್ ಕಾಮಗಾರಿ ಸಂದರ್ಭದಲ್ಲಿ ಮನೆ ಬಿರುಕು ಬಿಟ್ಟಿದ್ದು, ಪರಿಣಾಮ ರೈತಾಪಿ ವರ್ಗಕ್ಕೆ ಆತಂಕ ಸೃಷ್ಟಿಯಾಗಿದೆ. ಇನ್ನು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎತ್ತಿನಹೊಳೆ ಯೋಜನೆ ಕೊರಟಗೆರೆ ತಾಲೂಕಿನ ನೂರ ಒಂಬತ್ತು ಕೆರೆಗಳಿಗೆ ನೀರು ಹರಿಸುವ ಪೈಪ್ಲೈನ್ ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ರೈತ ರಾಧಾ ಕಾಂತರಾಜು ಎಂಬುವ ರೈತರ ಮನೆಯೊಂದು ಬಿರುಕು ಬಿಟ್ಟಿದ್ದು, ಸಹಾಯಧನಕ್ಕಾಗಿ ಅಂಗಲಾಚುತ್ತಿದ್ದಾರೆ.
ಈ ಥರ ಎಲ್ಲ ಬಂದು ತೋಡಕ್ಕೆ ಬಂದು ನಮ್ಮ ಮನೆ ಎಲ್ಲ ಬಿರ್ಕೊಡ್ದು ನಮ್ಮ ಮನೆ ಈ ಥರ ಆಗೋಗೈತೆ, ಕಲ್ಬಿದ್ದು. ನಾವು ದನ ಕಟ್ಕೊಂಡು, ಕುರಿ ಕಟ್ಕೊಂಡು, ಕೂಲಿ ಮಾಡ್ಕೊಂಡು, ಈ ಥರ ನಮ್ಮ ಮಕ್ಳನ್ನ ಕಟ್ಕೊಂಡು ಎಲ್ಲ ನಮಗೆ ಅನ್ಯಾಯ ಆಗೈತೆ. ನಾವು ಕೇಸ್ ಕೊಟ್ಟಿದ್ದೀವಿ, ಹಿಂಗಲ್ಲ ಹಿಂಗೆ ಅಂತ ನಮ್ಗೇನು ಪರ್ಮಿಷನ್ ಕೊಟ್ಟೇ ಇಲ್ಲ. ಯಾ- ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂದ್ರೆ ಎಲ್ಲ ಕಡೆ ಅರ್ಜಿಗಳು ಹಾಕೊಂಡಿದೀವಿ. ನಮ್ಗೇನು ಸಹಾಯ ಮಾಡೂ ಇಲ್ಲ. ಬರ್ರಿ ಅಂತ ಬರ್ರಿ ಬರ್ರಿ ಹಿಂಗಲ್ಲ ಹಿಂಗೆ ಅಂತ ಅವ್ರೇನು ನಮ್ಮ ಹತ್ರ ಮಾತಾಡೂ ಇಲ್ಲ. ಈ ಮಾ ನಮಗೆ ಏನಿದ್ರು ನಮಗೆ ಮುಚ್ಕೊಡ್ರಿ ಮುಚ್ಕೊಡ್ರಿ ಅಂತ ಪರ್ಮಿಷನ್ ಕೊಟ್ರೆ ಹೊರತು ಎಲ್ಲ ಸುತ್ತಮುತ್ತ ನಮ್ಮ ಮನೆ ಕಡೆ ಇರೋರು ಹಿಂಗಲ್ಲ ಹಿಂಗೆ ಅವ್ರಿಗೆ ಅನ್ಯಾಯ ಆಗೈತೆ, ನಾವು ಮಾಡ್ಕೊಡ್ಲಿ, ಅವ್ರಿಗೇನೋ ಒಂದು ಯಥಾರ್ಥ ಮಾಡ್ಕೊಡೋಣ ಅಂತ ಅವ್ರ ಬಾಯಲ್ಲಿ ಬರಲಿಲ್ಲ. ನಮ್ಗೆ ಅನ್ಯಾಯ ಆಗೈತೆ, ನಮಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ. ನಾನು ಮಕ್ಕಳು, ನಾವು ಈ ಥರ ಕುರಿ ಕಟ್ಕೊಂಡು ವ್ಯವಸಾಯ ಮಾಡಿ, ನನ್ನ ಗಂಡ ಕೂಲಿ ಮಾಡ್ತಾರೆ, ನಮಗೂ ಯಾವುದು ಇಲ್ಲ. ನಾವು ಹೆಂಗೋ ಕೂಲಿ ಮಾಡ್ಕೊಂಡಿದ್ವಿ, ನಮ್ಮ ಮನೆ ಈ ಥರ ಎಲ್ಲ ಮಾಡಿಬಿಟ್ಟವ್ರೆ. ನಮಗೊಂದು ನ್ಯಾಯ ಕೊಡಿಸ್ರಿ ಅಂತ ನಾನು ಕೇಳ್ಕೊಳಕ್ಕೆ ಅಷ್ಟು ನನ್ನಲ್ಲಿ ಆಗುತ್ತೆ.
ತಿಳಿಸ್ತೀವಿ.
ಇದು
ಪೈಪ್ ಲೈನ್ ತೆಗೆದು ಆ, ಬಂಡೆ ಸಿಕ್ಕಿ ಆವಾಗ ಬಂಡೆ ತೆಗಿಯುವಾಗೆ ಅದು ಎಲ್ಲ ಫುಲ್ಲು ಕ್ರಾಕ್ ಬಂದ್ಬಿಟ್ಟದೆ ಸರ್ ಮನೆ.
ಬಂಡೆ ಬಂಡೆ ಕೀಳುವಾಗ
ನಾವು ಇರಲಿಲ್ಲ, ನಾವು ಕೆ- ಎಲ್ಲೋ ತು- ದಾಬಸ್ಪೇಟೆ ಕೆಲ್ಸಕ್ಕೆ ಹೋಗ್ತಿದ್ವಿ, ನಾವು ದನ ಕರಿಗೆ ಹೋಗ್ತೀವಿ. ನಮ್ಗೆ ಈ ಥರ ಈ ತಾ ಈ ಥರ ಆಗ್ತೈತೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ ಸರ್.
ಹಾಂ.
ಈ ಥರ ಆ ಥರ ಇದನ್ನ ಗೊತ್ತಿಲ್ಲ. ಅವರು ಈ ಥರ ಏನು ಮದ್ಯ ಬಳಸಿರೋ, ಈಗ ಇದು ಬಳಸಿದ್ದೋ ಇಲ್ಲ, ಅದೇನು ಮಾಡಿದ್ರು ಆ ಬಂಡೆ ಹೊಡೆಯುವಾಗೆ ಬಂಡೆ ಹೊಡೆದು ನಾವು ಎಲ್ಲ ಇದು ಮಾ ಬಂದು ನೋಡ್ತಾ ನೋಡ್ತಾ ದ- ದಿನ ದಿನ ಜಾಸ್ತಿ ಆಗ್ತೈತೆ ಸರ್, ಮನೆ ಬಿರುಕು ಬಿಡ್ತೈತೆ. ಆದ್ರಿಂಟ ನಮಗೆ ಏನೋ ಒಂದು ಪರಿಹಾರ ಮಾಡಿಕೊಡ್ರಿ.
ಎಷ್ಟು ದಿನ ಆಯ್ತು ಅವರು ಖಾಲಿ ಮಾಡಿಬಿಟ್ಟು?
ಸರ್, ಕಾಲೇ ಆಲೆ ಎಂಟು ಹದಿನೈದು ಗಂಟಲು ನಡೀತಾ ಇದೆ, ಕಲ್ಲಿ ನಡೀತಾ ಇದೆ.
ಮನೆ ಕ್ರಾಕ್ ಬಂದು ಎಷ್ಟು ದಿನ ಆಯ್ತು?
ಮನೆ ಕ್ರಾಕ್ ಬಂದು ಆಲೆ ಅಲ್ಲಿ ಎಂಟು ದಿನ ಆಯಿತು. ನಾವು ಇದೆಲ್ಲ ಏ- ಆಲಿ ಎಂಟು ದಿನ ಗಂಟಲು ಎಲ್ಲ ಹದಿನೈದು ಗಂಟಲು ತಿಳಿಸ್ತಾ ಇದ್ದೀವಿ ಎಲ್ಲ. ಡಿ ಸಿ ಹಾಂ ಹಾಂ, ತೊಡಿದ ತೋಟದಲ್ಲಿ ಅವರೇ ಮಾಡ್ತಾರೆ, ಮುಚ್ಚತಲೆ ಅವರೇ.
ಹದಿನೈದು ದಿನದಿಂದಲ್ಲ ಟ್ರೆಂಚ್ ಇದು ಮಾಡಿರೋದು?
ನಾವು ಹದಿನೈದು ಗಂಟಲು ಡಿ ಸಿಗೂ ಈ ಕಡೆ ತಾಲ ಪ ತಹಸೀಲ್ದಾರ್ಗೂ ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ.
ಕಂಪ್ಲೇಂಟ್
ಆದರೆ ಕಂಪ್ಲೇಂಟು ಆಗಿದೆ.
ಎಫ್ I R ಆಗೈತಾ?
ಕ್ಲಿಯರ್ ಆಗಿದೆ.
ಹ್ಞೂ.
ಅವರು ಅದರಿಂಟ ಇನ್ನೂ ಅದ್ರದ್ದೇನು ಬಗ್ಗೆ ಬಂದಿಲ್ಲ ಸರ್.
ಎತ್ತಿನ ಹೊಳೆರು.
ಎತ್ತಿನೊಳೆ ಎಂಟಲ್ಲಿ ನಮ್ಮ ಕಾರ್ಗ ಕಾಮಗಾರಿಕೆ ನಡೀತಿರೋ ಬಗ್ಗೆ ನಮ್ಮದು ಮನೆ ಬಿರುಕು ಬಿಟ್ಟಿರೋದು.
ಹಾಂ ಹಾಂ.
ಎತ್ತಿನೊಳೆ ಕಮ್ ಕಂಪ್ನಿ.
ಅದು ಅಲ್ಲಿ ಇದೈತೆ ಸರ್, ಬ ಚೀಟಿ ಕೊಡ ಅದೇ ತೋರಿಸ್ತೀವಿ.
ಹ್ಞೂ.
ಪರಿಹಾರಕ್ಕೆ ನಾವು ಪೊಲೀಸ್ನವ್ರದ್ದು ಕಂಡಿದ್ದೀವಿ. ಅವ್ರು ಏನೋ ಈಗ ನಮ್ಮ ಬಾವರು ಇರಲಿಲ್ಲ, ಮೊನ್ನೆ ಕರೆದ್ರು, ಅದು ನಮ್ಮ ಬಾವರು ಇರಲಿಲ್ಲ, ಅದಕ್ಕೆ ನಾಳೆ ನಾಳೆ ಬರ್ತೀವಿ ಅಂತ ಹೇಳಿದ್ದೀವಿ. ಈ ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ. ಈಗ ಮಾಜಿ ಈ ಮಹಾ ಹನುಮಂತ ಸ್ವಾಮೀಜಿಯವ್ರನ್ನ ಕಂಡಿದ್ದಕ್ಕೆ ನಾವು ಏನೋ ಒಂದು ಪರಿಹಾರ ಮಾಡಿಸ್ಕೊಡ್ತೀನಿ, ಸುಮ್ಮನಿರ್ರಿ ನೀವು, ಈ ಮುಚ್ಚಿಸ್ಬೇಡ್ರಿ ಅಂತ. ಮುಚ್ಚೋಕೆ ಇಲ್ಲಿ ದಾರಿ ಪ್ರಾಬ್ಲಮ್ ಇರೋದೆಸೆ ಜನಗಳ ಸಂಘ ಜನ ಜಾಸ್ತಿ ಇದಾಗಿ ಬ ಕಾಲೇ ನಮಗೆ ಇದು ರೋಡ್ ಬೇಕು ಅಂತ ಅಂದ್ಬಿಟ್ಟು ಮುಚ್ಚಿಬಿಟ್ರು ಸರ್. ಅದು ಮುಚ್ಚೋಕ್ಕೆ ನಾವು ಅಡ್ಡ ಅಡ್ಡ ಹೋದಕ್ಕೂ ಅದು ಇದಾಗಲಿಲ್ಲ. ಅದಕ್ಕೆ ನೀವೇನೋ ಏನೋ ಒಂದು ಪರಿಹಾರ ಮಾಡಿಕೊಡ್ತೀರಾ ಅಂತ ಕೇಳ್ಕೊಳ್ತೀನಿ.